Hi friends, welcome back to my channel. ನಾನು ಶ್ವೇತಾ. ಸೊ ಥರ್ಸ್ಡೇ ವ್ಲಾಗನ್ನು ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಥರ್ಸ್ಡೇ ಫ್ಯಾಮಿಲಿ ಎಲ್ಲ ಸೇರಿ thulajapurಕ್ಕೆ ಹೋಗಿದ್ವಿ. thulajapur Maharashtra ಸ್ಟೇಟಲ್ಲಿ ಬರುತ್ತೆ. ಸೊ ಟ್ರೈನ್ ಬುಕ್ಕಿಂಗ್ ಮಾಡ್ಕೊಂಡು ಅದರಲ್ಲೇ ಹೋಗಿದ್ವಿ. ಸೊ ಅದಕ್ಕೆ ಅಂತಲೇ ಸ್ವಲ್ಪ ಮೊದಲೇ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡೋದಿತ್ತು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಮಧ್ಯಾಹ್ನದ ಟ್ರೈನ್ ಇದ್ದಿದ್ದರಿಂದ ಊಟ ಗೀಟ ಮಾಡ್ಕೊಂಡು ರಾತ್ರಿ ಡಿನ್ನರ್ಗೆ ಸ್ವಲ್ಪ ನೋಡಿ ಇಲ್ಲಿ ಚಪಾತಿ, ಬದನೆಕಾಯಿ ಭರ್ತಾ ಅಂತ ಹೇಳ್ತಾರಲ್ಲ ಅದು, ಟೊಮೊಟೊ ಗೊಜ್ಜು, ಇದನ್ನೆಲ್ಲನೂ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಂಡೆ. ಹಾಗೂ ಹೀಗೋ ನಾಲ್ಕು ಗಂಟೆಗೆ ಟ್ರೈನ್ ಹತ್ತಿದ್ವಿ ನಾವು ವಿತ್ ಫ್ಯಾಮಿಲಿ, ಅಂದರೆ ಹಸ್ಬೆಂಡು, ಮಕ್ಕಳು, ಹಾಗೆ ನಮ್ಮ ತಾಯಿ, ನನ್ನ ತಂಗಿ, ಹಾಗೆ ನಮ್ಮ ಭಾವ. ಅವರು ಕೂಡ ಈಗ ರೀಸೆಂಟಾಗಿ ಮದುವೆ ಆಗಿದ್ದು ನನ್ನ ತಂಗಿದು. ಸೊ ಹಾಗಾಗಿ ಹರಕೆ ಇತ್ತು ಅಂತ ಹೇಳಿ ನಾವೆಲ್ಲ ಇಷ್ಟು ಫುಲ್ ಫ್ಯಾಮಿಲಿ ಹೋಗೋಣ ಅಂತ ಹೊರಟಿದ್ದೀವಿ. ತುಂಬ ಲಾಂಗ್ ಜರ್ನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಟ್ರೈನಲ್ಲೇ ನಿಮಗೆ ಥರ್ಟೀನ್ ಟು ಫೋರ್ಟೀನ್ ಅವರ್ಸ್ ಆಗುತ್ತೆ. ಸೊ ರಿಸರ್ವೇಷನ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಆರಾಮಾಗಿ ಹೊರಟ್ವಿ. ಸೊ ಬೆಂಗಳೂರಿಂದ ಇದು ನಾಲ್ಕು ನಾಲ್ಕೂವರೆಗೆ ಹೊರಟುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಹೋಗಿ ನಾವಲ್ಲಿ ತಲುಪೋದು. ನಮ್ಮ ತಾಯಿಯವರ ಮನೆ ದೇವರು ತುಳಜಾ ಭವಾನಿ ಅಂತ ಹೇಳಿ. ಇಲ್ಲಿದ ಇತಿಹಾಸ ಏನು ಅಂತ ಹೇಳಿದ್ರೆ, ದೇವಿ ಪ್ರತ್ಯಕ್ಷಳಾಗಿ ಶಿವಾಜಿ ಮಹಾರಾಜ್ಗೆ ಕತ್ತಿಯನ್ನು ಕೊಡ್ತಾಳೆ ಅನ್ನೋಂಥದ್ದು. ಅದು ನೀವು ನೋಡೇ ಇರ್ತೀರ, ನಿಮಗಿದೆ ಅಂತ ಗೊತ್ತಾ ಗೊತ್ತಿರಲ್ಲ ಅಷ್ಟೇ. ಆ ದೇವಸ್ಥಾನ ಬಂದ್ಬಿಟ್ಟು ಕೋಟೆಗಳ ಮಧ್ಯದಲ್ಲಿ ನಿರ್ಮಾಣವಾಗಿರುವಂಥದ್ದು. ಸೊ ಹಾಗೆ ಅಲ್ಲಿಗೆ ಹೋದ ನಂತರ ಪಾಂಡುರಂಗ Pandarapuraದಲ್ಲಿರುವಂಥ panduranga vittalaನ ದರ್ಶನ ಕೂಡ ಮಾಡಬೇಕು ಅನ್ನೋದು ಪ್ಲ್ಯಾನು. ಆಲ್ಮೋಸ್ಟ್ ನಿಯರ್ ಇರೋದ್ರಿಂದ ಹೋದರೆ ನಾವು ಎರಡೂ ಪ್ಲೇಸನ್ನು ವಿಸಿಟ್ ಮಾಡೇ ಬರ್ತೀವಿ ಇಷ್ಟು ದೂರದಿಂದ ಹೋಗಿರೋದಕ್ಕೆ. ಸೊ ನಮ್ಮ ತಾಯಿ ಮನೆಯವರು ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲ ಆದರೂ ಹೋಗೋದಕ್ಕೆ ಟ್ರೈ ಮಾಡ್ತಾರೆ ಮನೆ ದೇವ್ರಿಗೆ. ಸೊ ಈ ಸಲ ಸ್ವಲ್ಪ ಲೇಟಾಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೂ ಹೀಗೂ ಸ್ವಲ್ಪ ರೆಡಿಯಾಗಿ ಹೊರಟ್ವಿ ಎಲ್ಲರೂ. ಎಲ್ಲರದು ಜಾಬ್ದೆಲ್ಲ ಟೈಮಿಂಗ್ಸ್ ಎಲ್ಲ ನೋಡ್ಕೋಬೇಕಲ್ಲ, ರಜೆಗಳು ಹೇಗೆ ಸಿಗುತ್ತೆ ಅಂಥೇಳಿ. ಸೊ ಹಾಗಾಗಿ ಈ ಸಲ ಸ್ವಲ್ಪ ಡಿಲೇ ಆಯಿತು, ಇಲ್ಲಾಂದರೆ ನಾರ್ಮಲಿ ಜುಲೈಯಲ್ಲೇ ಹೋಗಿ ಬರ್ತೀವಿ ನಾವು ಯಾವಾಗ್ಲೂ. ಸೊ ಈ ಸಲ ನವಂಬರ್ ಆಗೋಯ್ತು. ಆಯಿತು. ಸೊ ಸ್ವಲ್ಪ ಏನೇನು ಸ್ನ್ಯಾಕ್ಸ್ ತಂದಿದ್ವಿ ಅದೆಲ್ಲ ಹಾಗೆ ತಿಂತಾಯಿದ್ವಿ, ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಹಾಗೆ ನನ್ನ ತಂಗಿ ಗೇಮ್ಸ್ ಎಲ್ಲ ಸ್ವಲ್ಪ ತಂದಿದ್ಲು, ಇಂಡೋರ್ ಗೇಮ್ಸ್ ಆಡುವಂಥದ್ದು ಲೈಕ್ ಕಾರ್ಡ್ಸ್, ಚೆಸ್, ಲೂಡೋ ಇದೆಲ್ಲ ತಂದಿದ್ಲು. ಸೊ ಸ್ವಲ್ಪ ಈಗೇನು ಮಲ್ಕೊಳ್ಳೋ ಟೈಮು ಇಲ್ವಲ್ಲ ಈವ್ನಿಂಗ್, ಸೊ ಹಾಗಾಗಿ ಸ್ವಲ್ಪ ಬೆಳಕಿರೋ ಹಾಗೆ ಹೇಗೆ ಟೈಮ್ ಪಾಸ್ ಮಾಡೋದು ಟ್ರೈನಲ್ಲಿ ಅಂತ ಹೇಳಿ ಸ್ವಲ್ಪ ಗೇಮ್ಸ್ ಆಡಿದ್ವಿ. ಸೊ ಹಾಗೆ ಕತ್ತಲೆ ಆಗ್ತಾ ಬಂತು. ಸೊ ಏನೇನು ತಂದಿದ್ದೀವಿ ಡಿನ್ನರ್ದು ಎಲ್ಲನೂ ತಿನ್ಕೊಂಡು ಹಾಗೆ ಸ್ವಲ್ಪ ಆರಾಮಾಗಿ ಸ್ವಲ್ಪ ಕಣ್ತುಂಬ ನಿದ್ದೆ ಮಾಡೋಣ. ತಿರ್ಗಾ ಅರ್ಲಿ ಮಾರ್ನಿಂಗ್ ಅಲ್ಲಿ ಹೋಗಿ ನಾವು ರೀಚ್ ಆಗ್ತೀವಿ ಸೋಲಾಪುರ್ ಜಂಕ್ಷನ್ಗೆ ಅಂತ ಹೇಳಿ ಎಲ್ಲರೂ ಡಿನ್ನರ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಅಷ್ಟರಲ್ಲಿ ಯಾರ್ಯಾರು ಸ್ವೆಟರ್, ಟೋಪಿ ಏನೇನು ತಂದಿದ್ರು ಎಲ್ಲ ಹಾಕ್ಕೊಂಡು ಎಲ್ಲ ಪ್ಯಾಕ್ ಆಗೋಗಿದ್ವಿ.
ಊಟಕ್ಕೆ ಅಂತ ಕೂತ್ಕೊಂಡು ಎಲ್ಲವನ್ನು ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ.
ತುಂಬ ಗಾಳಿ ಇತ್ತು ಟ್ರೈನಲ್ಲಿ. ಸೊ ನಾನು ತೊಗೊಂಡು ಹೋಗಿದ್ನಲ್ಲ ಚಪಾತಿ, ಬದನೆಕಾಯಿ ಭರ್ತಾ, ಹಾಗೆಯೇ ಟೊಮೊಟೊ ಗೊಜ್ಜು, ಮತ್ತು ಅವ್ರುಗಳು ಕೂಡ ಅವ್ರ ಮನೆಯಿಂದ ಸ್ವಲ್ಪ ಸ್ವಲ್ಪ ಏನೇನೋ ಸ್ನ್ಯಾಕ್ಸ್ಗಳು ತಂದಿದ್ರು.
ಎಲ್ಲವನ್ನ ತಿಂದು ಎಲ್ಲ ರೆಡಿಯಾಗಿ ಮಲ್ಕೊಳ್ಳೋದಕ್ಕೆ ಅಂತ ಅವ್ರವ್ರ ಸೀಟ್ಸ್ಗೆಲ್ಲ ಹೋದ್ವಿ. ಸೊ ಆ್ಯಕ್ಚುಲಿ ಟಿಕೆಟ್ ಕೂಡ ಅಷ್ಟು ಕನ್ಫರ್ಮ್ ಇರಲಿಲ್ಲ. ಸ್ಲೀಪರ್ ಆರ್ ಎ ಸಿ ಇದ್ದಿದ್ದರಿಂದ ಸ್ವಲ್ಪ ಒಂದೆರಡು ಟಿಕೆಟ್ ಏನೋ ನಾವು ತತ್ಕಾಲಲ್ಲಿ ಕೂಡ ಬುಕ್ ಮಾಡಿದ್ವಿ. ಸುಮ್ಮನೆ ಮಕ್ಕಳೆಲ್ಲ ಇದ್ದಾರೆ, ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳಿ. ಸೊ ಅದಕ್ಕೆ ತತ್ಕಾಲ್ದು ಬೇರೆ ಕಡೆ ಅಲಾಟ್ ಆಗಿತ್ತು, ಆ ಕಡೆ ಹೋಗಿ ಒಂದಿಬ್ಬರು ಮಲ್ಕೊಂಡ್ವಿ. ಇನ್ನು ಮಿಕ್ದವರೆಲ್ಲ ಈ ಬೋಗಿಯಲ್ಲೇ ಮಲ್ಕೊಂಡ್ರು ಕೋಚಲ್ಲಿ. ಸೊ ಆಯಿತು, ಬೆಳಿಗ್ಗೆ ಆಗ್ತಾ ಹೋದಂಗೆ ಸಿಕ್ಸ್ ಥರ್ಟಿ ಆಲ್ಮೋಸ್ಟ್ ಸಿಕ್ಸ್ ಥರ್ಟಿಗೆ ನಾವು ಸೋಲಾಪುರ್ ಜಂಕ್ಷನ್ಗೆ ರೀಚ್ ಆದ್ವಿ. ಸೊ ನಾವು ತುಳಜಾಪುರ್ಗೆ ಹೋಗಬೇಕು ಅಂತ ಹೇಳಿದ್ರೆ ಫಸ್ಟು ಸೋಲಾಪುರ್ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ನಾವು ಬಸ್ಸು ಇಲ್ಲ ಪ್ರೈವೇಟ್ ಕ್ಯಾಬ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಡೈರೆಕ್ಟ್ ನಮಗೆ ಬಸ್ ಆಗಲಿ ಇಲ್ಲ ಟ್ರೈನ್ ಆಗಲಿ ತುಳಜಾಪುರಕ್ಕಿಲ್ಲ. ಸೊ ಸೋಲಾಪುರ್ ಜಂಕ್ಷನ್ನೇ ಮೇಯ್ನ್ ಪಾಯಿಂಟು, ಅಲ್ಲಿಂದನೇ ನಾವು ರೀಚ್ ಆಗಬೇಕು. ಸೊ ಸ್ಟೇಷನಿಂದ ಹೊರಗಡೆ ಬಂದು ಆಟೋ ಮಾಡ್ಕೊಂಡು ನಾವು ಬಸ್ ಸ್ಟಾ ಬಸ್ ಸ್ಟಾಪ್ಗೆ ಹೋದ್ವಿ. ಅಲ್ಲಿಂದ ಡೈರೆಕ್ಟ್ ಬಸ್ ಸಿಗುತ್ತೆ ಅಂತ ಹೇಳಿ. ಸೊ ಎರಡು ಆಟೋ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಅವೇ ಅಷ್ಟೇ ಬಸ್ ಸ್ಟ್ಯಾಂಡು, ಅಲ್ಲಿಗೆ ಹೋಗಿ ಅಲ್ಲಿಂದ ಬಸ್ ಹಿಡಿದು ತುಳಜಾಪುರಕ್ಕೆ ಹೋದ್ವಿ. ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ ಆಗುತ್ತೆ ಸೋಲಾಪುರದಿಂದ thulajapur, ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಲ್ಲಿ ಹೋಗಿ ರೂಮ್ಸನ್ನು ಮಾಡಿದ್ವಿ. ನಾವು ಯಾವಾಗಲೂ ಹೋದಾಗ ಅಲ್ಲಿ ರೂಮನ್ನು ಮಾಡಿ ಅಲ್ಲೇ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯವನ್ನು ಹಚ್ಚಿ ನಾವು ರಿಟರ್ನ್ ಬರುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಅದೇ ಬಿಸ್ನೆಸ್ಸು ತುಳಜಾಪುರದಲ್ಲಿ. ಅದು ಆ್ಯಕ್ಚುಲಿ ಅಷ್ಟು ಇಂಪ್ರೂವ್ಡ್ ಸಿಟಿ ಥರ ಇಲ್ಲ, ಒಂದು ಸ್ವಲ್ಪ ವಿಲೇಜ್ ಟೈಪಲ್ಲೇ ಇರುವಂಥದ್ದು. ಅಲ್ಲಿ ರೂಮು ಅವರೇ ಕೊಡ್ತಾರೆ, ಪ್ಲಸ್ ಸಿಲಿಂಡ್ರು, ಪಾತ್ರೆಗಳು ಏನೇನು ಬೇಕು ಅಡುಗೆ ಮಾಡೋದಕ್ಕೆ ಎಲ್ಲ ಅವರೇ ಕೊಡ್ತಾರೆ. ರೇಷನ್ ಒಂದು ನಾವು ಮನೆ ಊರಿಂದನೇ ತೊಗೊಂಡು ಹೋಗಿದ್ವಿ ಎಲ್ಲನೂ ಏನೇನು ಬೇಕು ಸ್ವಲ್ಪ. ಅಲ್ಲಿ ಹೋಗ್ಬಿಟ್ಟು ನಾವಿಲ್ಲಿ ನಾನ್ ವೆಜ್ ಮಾಡೋದು, ಸ್ವಲ್ಪ ಚಿಕನ್, ಮಟನ್, ಎಗ್ ಅದೆಲ್ಲ ನಾವು ಅಲ್ಲಿದೆ ಲೋಕಲ್ ಸ್ಟೋರಲ್ಲೇ ಪರ್ಚೇಸ್ ಮಾಡಿದ್ವಿ. ಬಿರಿಯಾನಿ ಎಲ್ಲ ಮಾಡಿದ್ವಿ, ಬಿರಿಯಾನಿ ಮತ್ತು ಚಾಪ್ಸ್, ಹಾಗೆ ಸ್ವಲ್ಪ ಎಗ್ ಫ್ರೈ. ಇದು ಆರತಿ ಅಂತ ಮಾಡ್ತಾರೆ ನಮ್ಮದ್ರಲ್ಲಿ, ಆರತಿ ತಟ್ಟೆಗಳು ಅಂಥೇಳಿ, ದೀಪದ ಆರತಿಗಳು. ಸೊ ಇದೆಲ್ಲ ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ಆಯಿತು, ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಯಿತು. ಆವಾಗೆಲ್ಲನೂ ರೆಡಿಯಾಗಿ ಹೋಗೋಣ. ಇವಾಗ ಟೆಂಪಲ್ ಪಕ್ಕದ ರೋಡಲ್ಲೇ ಇರೋದು ಈ ರೂಮು. ಸೊ ಹಾಗಾಗಿ ಹನ್ನೆರಡು ಗಂಟೆ ಆಯ್ತಲ್ಲ, ಎಲ್ಲನೂ ಮಾಡಿ ಅಡುಗೆದೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಹಾಗೆ ನಾವು ಕೂಡ ಸ್ವಲ್ಪ ರೆಡಿಯಾಗಿ ಸೀರೆ ಗೀರೆ ಹಾಕ್ಕೊಂಡು ಹೊರಡೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ನೈವೇದ್ಯ ಕೊಟ್ಬಿಟ್ಟು ಬಂದ್ಬಿಡ್ಬೋದು. ಅದಕ್ಕೆಲ್ಲ ಅಲ್ಲಿ ಪ್ರಾವಿಷನ್ ಇದೆ. ನಾವು ಅಡುಗೆ ಮಾಡಿರೋವಂಥದ್ದನ್ನು ತೊಗೊಂಡೋಗಿ ಅಲ್ಲಿ ದೇವ್ರ ಮುಂದೆ ಕೊಟ್ಬಿಟ್ಟು ಬರ್ಬೋದು, ಅದಕ್ಕೆ ಪ್ರಾವಿಷನ್ ಇದೆ ಅಲ್ಲಿ. ಸೊ ಹಾಗಾಗಿ ಎಲ್ಲ ರೆಡಿ ಆದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಕೂಡ ಸಿಂಪ್ಲಾಗಿ ಒಂದು ಸೀರೆಯನ್ನು ಹಾಕ್ಕೊಂಡು ರೆಡಿ ಆದೆ. ಈ ಸೀರೆನ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರದ್ದೇ ನಾನು ಸಪ್ರೇಟ್ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್, ಜಾರ್ಜೆಟ್ ಸ್ಯಾರಿ, ತುಂಬ ಸ್ಮೂತಾಗಿತ್ತು, ಲೈಟ್ ವೆಯ್ಟ್. ಸೊ ಈ ಥರ ಟೆಂಪಲ್ಗೆಲ್ಲ ಹೋದಾಗ ಹೆವಿ ಹಾಕ್ಕೊಂಡು ಕೆಲಸಗಳು ಮಾಡೋದಕ್ಕಾಗಲ್ಲ, ನಾನು ಅಡುಗೆ ಬೇರೆ ಮಾಡೋದಿತ್ತು. ಸೊ ಸೊ ಹಾಗಾಗಿ ಇದನ್ನೇ ನಾನು ಇದಕ್ಕೋಸ್ಕರನೇ ನಾನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ತುಂಬ ಕಂಫರ್ಟಬಲ್ ಆಗಿತ್ತು.
ಸೊ ಆಯಿತು, ಎಲ್ಲರೂ ರೆಡಿ ಆದ್ವಿ. ಸಿಂಪಲಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಅಯ್ಯೋ, ದೇವಸ್ಥಾನದಲ್ಲಂತೂ ತುಂಬ ಹೆವಿ ರಶ್ ಅಂದರೆ ರಶ್ಶು. ನಾವು ಇಷ್ಟು ಸಲ ಹೋಗ್ತೀವಿ, ಈ ಮಟ್ಟಕ್ಕೆ ಕ್ರೌಡು ನಾವು ನೋಡೇ ಇರಲಿಲ್ಲ. ಈ ಕಾರ್ತಿಕ್ ಮಾಸದಲ್ಲಿ ಅಲ್ಲಿ ತುಂಬ ಕ್ರೌಡ್ ಅಂತೆ. Maharashtra ದಲ್ಲೆಲ್ಲ ದೀಪಾವಳಿ ಹಬ್ಬದಲ್ಲಿ ಏಯ್ಟ್ ಟೆನ್ ಡೇಸು ಲೀವನ್ನು ಡಿಕ್ಲೇರ್ ಮಾಡ್ತಾರಂತೆ ಸ್ಕೂಲ್ಸ್ಗೆಲ್ಲ. ಇಲ್ಲಿ ಹೇಗೆ ದಸರಾ ಟೈಮಲ್ಲಿ ಹಾಲಿಡೇಸು ಆ ರೀತಿ. ಆ ವಿಷಯ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ರಜೆ ಇರೋದ್ರಿಂದ ಅಲ್ಲಿ ಸುತ್ತಮುತ್ತ ಜನ ಎಲ್ಲ ಬರ್ತಾರಂತೆ. ಸೊ ಹಾಗೋ ಹೀಗೋ ನೈವೇದ್ಯವನ್ನು ಕೊಟ್ಟು ಒಂದು ದರ್ಶನವನ್ನು ಮುಗಿಸ್ಕೊಂಡು ತಿರ್ಗಾ ರಿಟರ್ನ್ ರೂಮ್ಸ್ಗೆ ಬಂದ್ವಿ. ಅಷ್ಟರಲ್ಲಿ ಎರಡು ಗಂಟೆ ಆಲ್ರೆಡಿ ಆಗೋಗಿತ್ತು. ಸೊ ಬಂದು ತಿರ್ಗಾ ಎಲ್ಲರೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಅಡುಗೆದೆಲ್ಲ ರೆಡಿ ಮಾಡಿ ಹೋಗಿದ್ವಲ್ಲ, ಊಟ ಮಾಡ್ಕೊಂಡ್ವಿ. ಒಂದು ಟೂ ಥರ್ಟಿ ಹಂಗೆ ಊಟ ಗೀಟ ಮಾಡ್ಕೊಂಡು ಈವ್ನಿಂಗ್ ಒಂದು ಸಲ ಹೋಗೋಣ ಅಂಥೇಳಿ ಈವ್ನಿಂಗ್ ಹೊರಟ್ವಿ. ಈವ್ನಿಂಗು ನಮ್ಮದು ಅಭಿಷೇಕದ ದರ್ಶನ ಇತ್ತು, ಅದು ಕೂಡ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಸೊ ಇದು ಬಸವಣ್ಣ ಇದೆಯಲ್ಲ, ಅದ್ರ ಬಾಯಿಂದ ನೀರು ಬರುವಂಥದ್ದು, ಅದು ಅಲ್ಲಿದು ಸ್ಪೆಷಾಲಿಟಿ. ಸೊ ಅಲ್ಲಿಂದ ಹೋಗಿ ಅದು ಕೂಡ ನೋಡ್ಕೊಂಡು ಹಾಗೆ ದರ್ಶನಕ್ಕೆ ಹೋಗೋಣ ಅಂತ ಹೋದ್ವಿ. ಸೊ ಅಗೇನ್ ಈವ್ನಿಂಗ್ ಟೈಮಲ್ಲೂ ಹೆವಿ ರಶ್ ಇತ್ತು. ಸ್ಕೂಲ್ಸ್ ಎಲ್ಲ ರಜೆ ಇರೋದ್ರಿಂದ ತುಂಬ ಕ್ರೌಡು. ಸೊ ಆ ಗಲಾಟೆಯಲ್ಲೇ ಇನ್ನೊಂದು ಏನಾಯಿತು ಅಂತ ಹೇಳಿದ್ರೆ, ಒಬ್ಬರು ಮರಾಠಿ ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದಾರೆ, ಅಜಯ್ ಅತುಲ್ ಅಂತ. ಸೊ ಅವ್ರು ಕೂಡ ಟೆಂಪಲ್ ವಿಸಿಟಿಗೆ ಬಂದಿದ್ದರು. ಸೊ ನಾವು ದೂರದಿಂದನೇ ಹಾಗೆ ನೋಡಿದ್ವಿ. ಸೊ ಈವ್ನಿಂಗ್ ಅಭಿಷೇಕ ದರ್ಶನಕ್ಕೆ ಹೋದಾಗ ನಾವು ಪಕ್ಕ ಮರಾಠಿ ಸ್ಟೈಲ್ ಟೈಪಲ್ಲೇ ರೆಡಿಯಾಗಿ ಹೋಗಿದ್ವಿ. ಅದು ನತ್ತು ಗಿತ್ತೆಲ್ಲ ಹಾಕ್ಕೊಂಡು, ಅದು ಇಲ್ಲಿದು ಸ್ಪೆಷಾಲಿಟಿ. ಸೊ ಹಾಗೆ ಇಬ್ಬರೂ ರೆಡಿಯಾಗಿ ನಾನು ನನ್ನ ತಂಗಿನೂ ಹೋಗಿದ್ವಿ ರೆಡಿಯಾಗಿ ಎಲ್ಲ. ಆ ದೇವಸ್ಥಾನದ ವೈಬ್ಸೇ ಒಂಥರ ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವ್ ಆಗಿ ಹಾಗೆ ತುಂಬ ಟ್ರೆಡಿಷ್ನಲ್ ಆಗಿ ಇರುವಂಥದ್ದು ಅಲ್ಲಿದು. ಪಕ್ಕಾ ಮಹಾರಾಷ್ಟ್ರಿಯನ್ ಸ್ಟೈಲ್ ಅಂತ ಹೇಳ್ತಾರಲ್ಲ ಆ ಟೈಪು. ಅಷ್ಟರಲ್ಲಿ ನಮ್ಮದು ಒಂದು ಸೆವೆನ್ ಓ ಕ್ಲಾಕ್ ಹಾಗೆ ನಮ್ಮದು ಏನಿತ್ತು ದರ್ಶನ ಎಲ್ಲ ಮುಗೀತು. ಅಭಿಷೇಕದ ದರ್ಶನ ಎಲ್ಲ ಮುಗೀತು. ಅಭಿಷೇಕದ ದರ್ಶನದಲ್ಲಿ ತುಂಬ ಹತ್ತಿರದಿಂದ ದೇವಿಯನ್ನು ನೋಡೋದಕ್ಕೆ ಕೊಡ್ತಾರೆ. ಸೊ ಹಾಗಾಗಿ ನಾವು ಅದನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ಸೊ ಇದು ನೋಡ್ತಾ ಇದ್ದೀರಲ್ಲ, ಈ ಥರ ಸುತ್ತಲೂ ಕೋಟೆ ಥರ ಇರೋದು, ತುಂಬ ಸ್ಟೆಪ್ಸು ಕೆಳಗಡೆ ಇಳಿದು ಇಳಿದು ಹೋದರೆ ದೇವರ ಗರ್ಭಗುಡಿ ಕಾಣುತ್ತೆ. ಇಲ್ಲಿ ಇರುವಂಥ ಎರಡು ಎಂಟ್ರೆನ್ಸ್ ದ್ವಾರಗಳಿದೆಯಲ್ಲ, ದೊಡ್ಡ ದೊಡ್ಡದು ಕಮಾನ್ ರೀತಿ ಕಾಣ್ತಾ ಇದೆಯಲ್ಲ, ಅದಕ್ಕೆ ಒಂದು ಜೀಜಾಬಾಯಿ ದ್ವಾರ, ಇನ್ನೊಂದು ಶಹಾಜಿ ದ್ವಾರ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ. ಅಂದರೆ ಶಿವಾಜಿ ಮಹಾರಾಜವರ ತಂದೆ ತಾಯಿ ಹೆಸರೇ ಅದು. ಸೊ ಅವ್ರ ಕಾಲದಲ್ಲಿ ತುಂಬ ಫೇಮಸ್ ಆಗಿ ಕಟ್ಟಿರುವಂಥ ಟೆಂಪಲ್ ಇದು. ನಮಗೆ ಸರ್ವ ದರ್ಶನಕ್ಕೆ ಸಿಕ್ಸ್ ಟು ಸೆವೆನ್ ಅವರ್ಸ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಮ್ಮ ಹತ್ರ ಅಭಿಷೇಕದ ದರ್ಶನ ಇದ್ದಿದ್ದಕ್ಕೆ ಒಂದು ಫೋರ್ ಅವರ್ಸ್, ಹಾಂ ಮ್ಯಾಕ್ಸಿಮಮ್ ಫೋರ್ ಅವರ್ಸ್ ಆಯಿತು ನಮಗೆ. ಸೊ ದರ್ಶನ ಆದಮೇಲೆ ಈ ಸೈಡಲ್ಲಿ ಬಂದ್ವಿ. ಇದು ಕೂಡ ದೇವಸ್ಥಾನದ ಒಳಗಡೆನೇ ಇರುವಂಥದ್ದು. ಇಲ್ಲಿ ಒಂದು ನಿಮಗೊಂದು ಕಲ್ಲಿನ ಟೈಪಲ್ಲಿ ಕಾಣ್ತಾ ಇದೆಯಲ್ಲ, ಅದರದ್ದು ಇತಿಹಾಸ ಇಲ್ಲ ಅದರದ್ದು ವಿಸ್ಮಯ ಏನು ಅಂತ ಹೇಳಿದ್ರೆ, ಅಲ್ಲಿ ಒಂದು ರೂಪಾಯಿ ಕಾಯಿನನ್ನು ಇಡಿಸ್ತಾರೆ.
ಈ ಥರ ನಾವು ಬೆರಳನ್ನು ಇಟ್ಕೋಬೇಕು. ಇಟ್ಬಿಟ್ಟು ನಮ್ಮ ಮನಸ್ಸಲ್ಲಿ ಏನಿದೆ ಕೋರಿಕೆಗಳನ್ನು ನಾವು ಹೇಳಿಕೊಂಡ್ರೆ ಆ ಕಾರ್ಯಗಳು ನಡೆಯುತ್ತೆ ಅನ್ನೋ ಹಾಗಿದ್ರೆ ರೈಟ್ ಸೈಡ್ ಟರ್ನ್ ಆಗುತ್ತೆ. ಆಟೋಮೆಟಿಕ್ಕಾಗಿ ಆ ಕಲ್ಲೇ ರೈಟ್ ಸೈಡ್ ಟರ್ನ್ ಆಗುತ್ತೆ. ಆಗೋದಿಲ್ಲ ಅನ್ನೋ ಹಾಗಿದ್ರೆ ಅದು ಲೆಫ್ಟ್ ಸೈಡ್ ಟರ್ನ್ ಆಗುತ್ತೆ. ಸೊ ಇವಾಗ ನೀವು ಸ್ಲೋಲಿಯಾಗಿ ಅಬ್ಸರ್ವ್ ಮಾಡಿ ನೋಡಿ, ಇದು ಹೇಗೆ ಆಟೋಮೆಟಿಕ್ಕಾಗಿ ಲೆಫ್ಟ್ ಸೈಡ್ ಟರ್ನ್ ಆಗ್ತಾ ಇದೆ ಅಂಥೇಳಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಮೂಮೆಂಟ್ಸು. ಸೊ ಇದೆ ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿಯಿಂದ ಗೊತ್ತಾಗೋದಿಲ್ಲ ಅಂದ್ಕೊಳ್ತೀನಿ, ಬಟ್ ರಿಯಲಾಗಿ ನೋಡಿದ್ರೆ ಅದು ಮೂಮೆಂಟ್ಸ್ ಗೊತ್ತಾಗುತ್ತೆ, ಕ್ಲಿಯರಾಗಿ ಗೊತ್ತಾಗುತ್ತೆ ಅದು ಹೇಗದು ಲೆಫ್ಟ್ ರೈಟು ಹೋಗ್ತಾ ಇದೆ ಅಂಥೇಳಿ. ಸೊ ಆಯಿತು ಫ್ರೆಂಡ್ಸ್, ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ತಿರ್ಗಾ ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಸೊ ಬೆಳಿಗ್ಗೆನೇ ಎದ್ದು ಅರ್ಲಿ ಮಾರ್ನಿಂಗ್ ನಾವು Pandarapura ಕ್ಕೆ ಹೊರಟ್ವಿ. Pandarapura ಕ್ಕೆ ಬಂದು ಒಂಬತ್ತು ಗಂಟೆ ಒಳಗಡೆ ನಾವು Pandarapura ಕ್ಕೆ ರೀಚ್ ಆದ್ವಿ. ಸೊ ಪಾಂಡುರಂಗನ ನಾಮಗಳು ನೋಡ್ತಾ ಇದ್ದೀರಲ್ಲ, ಅದು ತುಂಬ ಆಸೆ ಇತ್ತು ಎಲ್ಲರಿಗೂ ಹಾಕಿಸ್ಕೋಬೇಕಂತ. ಸೊ ಎಲ್ಲರೂ ಹಾಕಿಸ್ಕೊಂಡ್ವಿ ಪಾಂಡುರಂಗನ ನಾಮಗಳನ್ನು. ಅಲ್ಲೂ ಕೂಡ ಹೆವಿ ರಶ್ಶು. ಸ್ಪೆಷಲ್ ದರ್ಶನ ಮಾಡ್ತೀವಿ ಅಂದ್ರೂ ಸ್ಪೆಷಲ್ ದರ್ಶನ ಇರಲಿಲ್ಲ. ಸೊ ಬಟ್ ಆದರೆ ಮುಖ ದರ್ಶನ ಒಂದಿತ್ತು, ಅದನ್ನು ಮಾಡಿದ್ವಿ. ಕ್ವಿಕ್ಕಾಗುತ್ತೆ ಅಂತ ಒಂದು ಹಾಫ್ ಆನ್ ಅವರಲ್ಲಿ ಅದಾಯಿತು. ಸೊ ಇಷ್ಟೇ ಫ್ರೆಂಡ್ಸ್, ನಮ್ಮ ಟ್ರಿಪ್ ಹೀಗಿತ್ತು. ದರ್ಶನ ಎಲ್ಲ panduranga vittala ನ ದರ್ಶನ ಕೂಡ ಮಾಡ್ಕೊಂಡು ನಾವು ನಾಲ್ಕು ಗಂಟೆ ಹಾಗೆ Pandarapura ನ ಬಿಟ್ವಿ. ತಿರ್ಗಾ ಅಗೇನ್ ಸೋಲಾಪುರಕ್ಕೆ ಬಂದು ರೀಚ್ ಆದ್ವಿ. ಸೋಲಾಪುರದಿಂದ ನಮಗೆ ಸೆವೆನ್ ಓ ಕ್ಲಾಕ್ ಟ್ರೈನ್ ಇತ್ತು. ಸೊ ಸೆವೆನ್ ಓ ಕ್ಲಾಕ್ ಹಂಗೆ ನಾವು ಟ್ರೈನಲ್ಲಿ ಕೂತ್ಕೊಂಡ್ವಿ. Next day nine thirty around nine ಕೆಂಗೇರಿಗೆ ಬಂದು ನಾವು ಇಳಿದ್ವಿ. ಹಾಗೆ ನಮ್ಮ ತಾಯಿ ಮನೆಯವರೆಲ್ಲ ಮೈಸೂರಿಗೆ ಹೋದರು ಡೈರೆಕ್ಟಾಗಿ. ಸೊ ಹೀಗಿತ್ತು ನಮ್ಮ ಟ್ರಿಪ್, Maharashtra ಟ್ರಿಪ್ಪು. ಟೂ ಡೇಸಲ್ಲಿ ಟೂ ಪ್ಲೇಸಸನ್ನು ಕವರ್ ಮಾಡಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದ್ವಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.